ಹಾಯ್ ಫ್ರೆಂಡ್ಸ್, ಕ್ಲರ್ಕ್ ಗುಮಾಸ್ತ ಹುದ್ದೆಗಳ ನೇಮಕಾತಿ ನಡೆಯಲಿದ್ದು, 10,277 ಹುದ್ದೆಗಳ ನೇಮಕಾತಿ ನಡೆಯಲಿದ್ದು, 10th 12th ಪಾಸಾದ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಯಾವ ರೀತಿ ನೀವು ಅರ್ಜಿ ಸಲ್ಲಿಸಬೇಕು, ಸಂಬಳ, ವಯೋಮಿತಿ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ friends, Institute of Banking Personnel ಸೆಲೆಕ್ಷನ್ನಲ್ಲಿ ನೇಮಕಾತಿ ನಡೆಯಲಿದ್ದು, ಈ ಒಂದು ನೋಟಿಫಿಕೇಷನಲ್ಲಿ ಏನೆಲ್ಲ ಮಾಹಿತಿಯನ್ನು ನೀಡಿದ್ದಾರೆ ಅಂತ ತಿಳಿಸಿಕೊಡುತ್ತೇನೆ. ನೀವು ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಇಲ್ಲಿ ಆಫೀಷಿಯಲ್ ವೆಬ್ಸೈಟ್ ನೀಡಿದ್ದಾರೆ, www.ibps.in. ಈ ಒಂದು ವೆಬ್ಸೈಟಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ನೀಡುತ್ತೇನೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ ಡೈರೆಕ್ಟ್ ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವಾಗ ಏನಾದರೂ ಕ್ವೆರೀಸ್ ಇದ್ದರೆ ನೀವು ಇಲ್ಲಿ ನೀಡಿರುವ ಇನ್ನೊಂದು ವೆಬ್ಸೈಟ್ https:/cgrs.ibps.in ಈ ಒಂದು ವೆಬ್ಸೈಟಿಗೆ ಹೋಗಿ ಏನಾದರೂ ಕ್ವೆರೀಸ್ ನೀವು ಮಾಡಬಹುದು, ಅಂದರೆ ಕೇಳಬಹುದು, ಮೇಲ್ ಮಾಡಿ. ಸೊ ಅದೇ ರೀತಿ ಆಗಸ್ಟ್ 1ನೇ ತಾರೀಕಿನಿಂದ ನೀವು ಆಗಸ್ಟ್ 21ನೇ ತಾರೀಕುವರೆಗೆ ನೀವು ಅರ್ಜಿ ಸಲ್ಲಿಕೆಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಯಾವೆಲ್ಲ ಒಂದು ಇಲ್ಲಿ ತುಂಬ ಪೇಜಸ್ ಇದೆ. ಸೊ ಯಾವೆಲ್ಲ ಪೇಜಸ್ಸಲ್ಲಿ ಏನೆಲ್ಲ ಮಾಹಿತಿ ಅದ ಅಂತ ನೀಡಿದ್ದಾರೆ. ಸೊ ಅದನ್ನೆಲ್ಲ ನಮಗೆ ಬೇಕಾಗಿಲ್ಲ. ಸೊ ನೋಡಿ, Bank of Baroda, Bank of India, Canara Bank, Central Bank of India, Indian Bank, Indian Overseas Bank, Punjab National Bank, Punjab and Sind Bank, UCO Bank, Union Bank of India, Bank of Maharashtra, ಈ ಎಲ್ಲ ಕಡೆ ಸೊ ಕ್ಲರ್ಕ್ ಹುದ್ದೆಗೆ ನೇಮಕಾತಿ ನಡೆಯಲಿದೆ ಅಂತ ಅವರು ಮಾಹಿತಿ ನೀಡಿದ್ದಾರೆ. ಪೇ ಸ್ಕೇಲ್ ನೋಡುವುದಾದರೆ, ಸ್ಯಾಲರಿ ಸಂಬಳ ನೋಡುವುದಾದರೆ 24,050ರಿಂದ 64,480 ರೂಪಾಯಿವರೆಗೆ ನಿಮಗೆ ಒಂದು ಸಂಬಳ ಸಿಗುತ್ತದೆ. ಅದೇ ರೀತಿ ನೀವು ಇಲ್ಲಿ ಕ್ಯಾಂಡಿಡೇಟ್ಸ್ ಮಸ್ಟ್ ಬಿ ಇಲ್ಲಿ ಯಾವೆಲ್ಲ ಕ್ಯಾಂಡಿಡೇಟ್ಸ್ ಅರ್ಜಿ ಸಲ್ಲಿಸಬಹುದು ಅಂತ ಮಾಹಿತಿ ನೀಡಿದ್ದಾರೆ. ಅದೇ ರೀತಿ ಏಜ್ ನೋಡುವುದಾದರೆ ಮಿನಿಮಮ್ 20 ವರ್ಷ ಆಗಿರಬೇಕು, ಮ್ಯಾಕ್ಸ್ 28. ಏಜ್ ರಿಲ್ಯಾಕ್ಸೇಷನ್ ಕೂಡ ಇದೆ. SC ST ಅವರಿಗೆ 5 ವರ್ಷ, OBC ಅವರಿಗೆ 3 ವರ್ಷ. ಅದೇ ರೀತಿ ಪರ್ಸನಲ್ ವಿತ್ ಬೆಂಚ್ ಮಾರ್ಕ್ ಅಂದರೆ ಅಂಗವಿಕಲ ಅಭ್ಯರ್ಥಿಗಳಿಗೆ 10 ವರ್ಷದ, ಎಕ್ಸ್ ಸರ್ವಿಸ್ ಮ್ಯಾನ್ ಎಲ್ಲ ಅಭ್ಯರ್ಥಿಗಳಿಗೆ 8 ವರ್ಷ. ಬೇರೆ ಬೇರೆ ಕೆಟಗರಿಗೆ ಬೇರೆ ಬೇರೆ ವಯೋಮಿತಿ ಸಡಿಲಿಕೆ ಇದೆ. ಸೊ ಎಕ್ಸ್ ಸರ್ವಿಸ್ ಮ್ಯಾನ್ ಅವರು ನೀವು ಅಪ್ಲಿಕೇಶನ್ ಹಾಕುವಾಗ ನೋಡಿಕೊಳ್ಳಿ ಫ್ರೆಂಡ್ಸ್.
ಅದೇ ರೀತಿ ಇಲ್ಲಿ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ನಿಮಗೆ ಅರ್ಜಿ ಸಲ್ಲಿಸುವಾಗ ಏನಾದರೂ ಮೀಸಲಾತಿ ಇದ್ದರೆ ಯಾವೆಲ್ಲ ನೀವು ಸರ್ಟಿಫಿಕೇಟ್ ಮಾಡಿಕೊಳ್ಳಬೇಕಂತ ಕೂಡ ಮಾಹಿತಿ ನೀಡಿದ್ದಾರೆ. ಸೊ ನೀವು ಇದನ್ನು ನೋಡಿಕೊಳ್ಳಿ, ಯಾಕಂದರೆ ಇದನ್ನೆಲ್ಲ ಹೇಳಿದರೆ ತುಂಬ ಲಾಂಗ್ ಆಗುತ್ತದೆ. ಅದೇ ರೀತಿ ಇಲ್ಲಿ ಅರ್ಜಿ ಶುಲ್ಕ ಕೂಡ ಇದೆ. ಅರ್ಜಿ ಶುಲ್ಕ ನೋಡಿ, SC, ST, PWBD, ESM, DESM candidates ಅವರಿಗೆ 175 ರೂಪಾಯಿ. ಅದೇ ರೀತಿ ಫಾಲ್ ಆಲ್ ಅದರ್ಸ್, ಇನ್ನುಳಿದ ಅಭ್ಯರ್ಥಿಗಳಿಗೆ 850 ರೂಪಾಯಿ ಅರ್ಜಿ ಶುಲ್ಕ ಪ್ಲಸ್ GST ಅರ್ಜಿ ಶುಲ್ಕವನ್ನು ನೀವು ತುಂಬಬೇಕು. ಅದೇ ರೀತಿ ಇಲ್ಲಿ ಒಂದು ಯಾವ ರೀತಿ ಎಕ್ಸಾಮ್ ಇರುತ್ತದೆ ಅಂತ ಕೂಡ ಮಾಹಿತಿ ನೀಡಿದ್ದಾರೆ. ಇಂಗ್ಲೀಷ್ ಲ್ಯಾಂಗ್ವೇಜ್ 30, ಮ್ಯಾಕ್ಸಿಮಮ್ 30 ಅಂಕ, 20 minutes. Numerical ability 35 35, ಅದಕ್ಕೆ 20 minutes. Reasonable ability 35 questions ಇರುತ್ತದೆ, ಅದಕ್ಕೂ ಕೂಡ 20 ಮಿನಿಟ್ಸ್. ಟೋಟಲ್ 100 ಮಾರ್ಕ್ಸಿನ ಒಂದು ಎಕ್ಸಾಮ್ ಇರುತ್ತದೆ. ಸೊ 60 ಅಂದರೆ 1 ಗಂಟೆ ನಿಮಗೆ ಅವಕಾಶ ಇರುತ್ತದೆ. Main exam general awareness, general English, reasoning ability, aptitude, ಇಲ್ಲಿ ಟೋಟಲ್ 155. Medium of examination English. So 200 marks ಇರುತ್ತದೆ. 120 ಮಿನಿಟ್ಸ್ ನೀಡಿದ್ದಾರೆ, ಎಕ್ಸಾಮಿಗೆ ಅವಕಾಶ ಇರುತ್ತದೆ ಟೈಮಿಂಗ್. ಅದೇ ರೀತಿ ನೇಮ್ ಆಫ್ ಸ್ಟೇಟ್, ಯಾವೆಲ್ಲ ಸ್ಟೇಟಿನಲ್ಲಿ ನೀವು ಎಕ್ಸಾಮನ್ನು ಬರೆಯಬಹುದು ಅಂತ ನೀಡಿದ್ದಾರೆ. ಸೊ ನೋಡಿ, ನಮಗೆ ಅಸ್ಸಾಂ, ಬಿಹಾರ್ ಅದನ್ನೆಲ್ಲ ಬೇಡ. ಹತ್ತಿರ ಗೋವಾ ನೋಡಿ, ಗೋವಾದಲ್ಲಿ ಇಂಗ್ಲೀಷ್ ಯಾವೆಲ್ಲ ಒಂದು ಲ್ಯಾಂಗ್ವೇಜ್ನಲ್ಲಿ ಎಕ್ಸಾಮ್ ಇರುತ್ತದೆ ಅಂದರೆ ಇಂಗ್ಲೀಷ್, ಗೋವಾದಲ್ಲಿ ಇಂಗ್ಲೀಷ್, ಹಿಂದಿ ಮತ್ತು ಕೊಂಕಣಿ. ನಾವು ಕರ್ನಾಟಕದಲ್ಲಿ ನೋಡುವ, ಕರ್ನಾಟಕದಲ್ಲಿ ಕೂಡ ಇಂಗ್ಲೀಷ್, ಹಿಂದಿ, ಕನ್ನಡ ಮತ್ತು ಕೊಂಕಣಿ ಇದೆ ಫ್ರೆಂಡ್ಸ್. ಅದೇ ರೀತಿ ಬೇರೆಲ್ಲ ಮಾಹಿತಿ ಕೂಡ ತುಂಬ ನೀಡಿದ್ದಾರೆ. ಸೊ ನೀವು ಯಾರೆಲ್ಲ ಆಸಕ್ತ ಇದ್ದೀರಿ, ನೀವು ಇದನ್ನು ಓದಿಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. How to apply ಅಂತ ಕೂಡ ನೀಡಿದ್ದಾರೆ. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ನೀಡುತ್ತೇನೆ, ವೆಬ್ಸೈಟ್ ಲಿಂಕನ್ನು. ಸೊ ನೀವು ಅಲ್ಲಿಂದ ಕ್ಲಿಕ್ ಮಾಡಿ ಡೈರೆಕ್ಟ್ ವೆಬ್ಸೈಟ್ಗೆ ಹೋಗಿ ನೀವು ಸಲ್ಲಿಸಬೇಕು. ನೋಡಿ, ಇಲ್ಲಿ www.ibps ಈ ಒಂದು ವೆಬ್ಸೈಟ್ಗೆ ಹೋಗಿ ಯಾವೆಲ್ಲ ರೀತಿ ನೀವು ಅಪ್ಲೈ ಮಾಡಬೇಕು, ಫಾಲೋ ಮಾಡಬೇಕಂತ ಕೂಡ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ಅದೇ ರೀತಿ photograph, signature, left thumb impression, a hand written declaration, SLC marks card. ನೋಡಿ, ಯಾವೆಲ್ಲ ನೀವು ಅರ್ಜಿ ಸಲ್ಲಿಸುವಾಗ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಕೂಡ ನೀಡಿದ್ದಾರೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.
ಅದೇ ರೀತಿ ಯಾವ ಒಂದು ಸ್ಟೇಟಿನಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ, ಯಾವ ಕೆಟಗರಿಗೆ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಕೂಡ ನೀಡಿದ್ದಾರೆ. ಗೋವಾದಲ್ಲಿ ಕೂಡ ಇದೆ. ಯಾರು ಇಂಟ್ರೆಸ್ಟ್ ಇದ್ದೀರಿ ಗೋವಾದಲ್ಲಿ ಅಪ್ಲೈ ಮಾಡಲು, ಸೊ ನೀವು ನೋಡಬಹುದು. ಸೊ ನಾವೀಗ ಕರ್ನಾಟಕದಲ್ಲಿ ನೋಡುವ. ನೋಡಿ, ಕರ್ನಾಟಕದಲ್ಲಿ ಕೂಡ ಬೇರೆ ಬೇರೆ ಎಲ್ಲ ಬ್ಯಾಂಕಿನಲ್ಲಿ ಕೂಡ ಇದೆ. Bank of Baroda, Bank of India, Bank of Maharashtra, Canara Bank, Central Bank of India, Indian Bank, Indian Overseas Bank, Punjab National Bank, Punjab and Sind Bank, UCO Bank, Union Bank ಈ ರೀತಿಯಾಗಿ ನೀಡಿದ್ದಾರೆ. ಬೇರೆ ಬೇರೆ ಕೆಟಗಿರಿಗೆ ಬೇರೆ ಬೇರೆ ಇಲ್ಲಿ ಎಷ್ಟು ವೇಕೆನ್ಸಿ ಖಾಲಿ ಇದೆ ಅಂತ ಕೂಡ ನೀಡಿದ್ದಾರೆ. ಸೊ ನೀವು ಅಪ್ಲೈ ಮಾಡುವಾಗ ನೀವು ನೋಡಿಕೊಳ್ಳಿ, ಯಾವ ಒಂದು ಬ್ಯಾಂಕಿಗೆ ಹೆಚ್ಚು ವೇಕೆನ್ಸಿ ಖಾಲಿ ಇದೆ ಅಂತ ನೀವು ನೋಡಿಕೊಳ್ಳಿ. ಅದೇ ರೀತಿ ಇಲ್ಲಿ ಯಾವ ಒಂದು ಸೆಂಟರ್ ಎಲ್ಲಿ, ಒಂದು ಸೆಂಟರಿನ ಹೆಸರು ಕೂಡ ನೀಡಿದ್ದಾರೆ. ಸೊ ನಾವು ಇಲ್ಲಿ ಕರ್ನಾಟಕ ನೋಡುವ. ಕರ್ನಾಟಕದಲ್ಲಿ ನೋಡಿ, ಸೆಂಟರ್ ಇಲ್ಲಿ ಎರಡು ಸೆಂಟರ್ ನೀಡಿದ್ದಾರೆ. ಯಾಕಂದರೆ ಎರಡು ಎಕ್ಸಾಮ್ ಇದೆ, ಮೇನ್ ಎಕ್ಸಾಮ್ ಮತ್ತು ಇನ್ನೊಂದು exam. So main exam Bengaluru, Belagavi, Davanagere, Dharwad, Hubli, Kalaburagi, Mangaluru, Mysuru, Shivamogga, Udupi, almost ಎಲ್ಲ ಒಂದು ಡಿಸ್ಟಿಕ್ನಲ್ಲಿ ಕೂಡ ಹುದ್ದೆಗಳು ಖಾಲಿ ಇದೆ. List of specified local language. So ನೋಡಿ, ಕರ್ನಾಟಕದಲ್ಲಿ ಕನ್ನಡ. ಈ ರೀತಿಯಾಗಿ ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಒಂದು ಯಾವ ಲ್ಯಾಂಗ್ವೇಜ್ ನೀವು ಸೆಲೆಕ್ಟ್ ಮಾಡಿದ್ದೀರಿ ಅಂತ ಇಲ್ಲಿ ಒಂದು SR number ನೀಡಿದ್ದಾರೆ. ಸೊ ನೀವು ಆ ಒಂದು ಸಂಖ್ಯೆಯನ್ನು ಹಾಕಬೇಕು ತಪ್ಪದೆ. ಸೊ ಅವರಿಗೆ ನೀವು ಯಾವ ಒಂದು ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡಿಕೊಂಡಿದ್ದೀರಿ ಅಂತ ಅವರಿಗೆ ಗೊತ್ತಾಗಲಿಕ್ಕೆ ಫ್ರೆಂಡ್ಸ್. ಸೊ ನೋಡಿ, ಈ ಎಲ್ಲ ಫಾರ್ಮ್ಸ್ ಮೀಸಲಾತಿಗೆ ಅವರು ಫಾರ್ಮ್ಯಾಟ್ ನೀಡಿದ್ದಾರೆ. ಸೊ ನಿಮಗೆ ಮೀಸಲಾತಿ ಬೇಕಾದಲ್ಲಿ ನೀವು ಇಲ್ಲಿಂದ ಒಂದು ಫಾರ್ಮ್ಯಾಟನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಈ ಒಂದು ಫಾರ್ಮ್ಯಾಟ್ನಲ್ಲೇ ನೀವು ಮೀಸಲಾತಿಗೆ ಅಪ್ಲೈ ಮಾಡಬೇಕು ಫ್ರೆಂಡ್ಸ್. ಇದಕ್ಕೆ ಶೈಕ್ಷಣಿಕ ಅರ್ಹತೆ ನೋಡುವುದಾದರೆ ಫ್ರೆಂಡ್ಸ್, 12th degree ಆದವರು ಈ ಒಂದು ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನೋಟಿಫಿಕೇಷನ್ನಲ್ಲಿ ತುಂಬ ಟೋಟಲ್ ನೋಡುವುದಾದರೆ 74 ಪೇಜಸ್ ಇದೆ ಫ್ರೆಂಡ್ಸ್. ಸೊ ಅಪ್ಲಿಕೇಶನ್ ಹಾಕುವಾಗ ಏನಾದರೂ ಡೌಟ್ ಇದ್ದರೆ ನೀವು ಕೇಳಬಹುದು ಫ್ರೆಂಡ್ಸ್.